ನಾಪೋಕ್ಲುವಿನಲ್ಲಿ ದಾಖಲಾತಿಗಳಿಲ್ಲದೆ ರಸ್ತೆ ಸುರಕ್ಷತಾ ನಿಯಮ ಉಲ್ಲಂಘಿಸಿ ವಾಹನ ಚಲಾಯಿಸ್ತಾ ಇದ್ದ ಚಾಲಕರಿಗೆ ನಾಪೋಕ್ಲು ಪೊಲೀಸರು ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ದಾರೆ. ನಾಪೋಕ್ಲು ಠಾಣಾಧಿಕಾರಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ನಾಪೋಕ್ಲು ಪಟ್ಟಣದ ಹೊರವಲಯದ ನೆಲಜಿ ಭಾಗಮಂಡಲ ಮುಖ್ಯ ರಸ್ತೆಯಲ್ಲಿ ವಾಹನಗಳ ಪರಿಶೀಲನೆ ನಡೆಸಿದ ಪೊಲೀಸರು ದಾಖಲಾತಿಗಳಿಲ್ಲದೆ ರಸ್ತೆ ಸುರಕ್ಷತಾ ನಿಯಮ ಉಲ್ಲಂಘಿಸಿ ವಾಹನ ಚಲಾಯಿಸ್ತಾ ಇದ್ದ ಚಾಲಕರಿಗೆ ಹಾಗೂ ಗೂಡ್ಸ್ ವಾಹನಗಳಲ್ಲಿ ನಿಯಮ ಉಲ್ಲಂಘಿಸಿ ಕಾರ್ಮಿಕರನ್ನ ಕರೆದೊಯ್ಯುತ್ತಿದ್ದ ಚಾಲಕರಿಗೆ ಹಾಗೂ ಇನ್ನಿತರ ವಾಹನ ಸವಾರರಿಗೆ ದಾಖಲಾತಿ ಪರಿಶೀಲಿಸಿ ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ರು. ಇದೇ ವೇಳೆ ಡ್ರಿಂಕ್ ಅಂಡ್ ಡ್ರೈವ್ ಪರಿಶೀಲನೆ ನಡೆಸಿ ಸಿಕ್ಕಿಬಿದ್ದ ಚಾಲಕರಿಗೆ ದಂಡ ವಿಧಿಸಿ ವಾಹನವನ್ನು ವಶಕ್ಕೆ ಪಡ್ಕೊಂಡ್ರು. ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಲಾಯಿಸ್ತಾ ಇದ್ದ ಸವಾರರಿಗೆ ಹೆಲ್ಮೆಟ್ ಧರಿಸಿದ್ರೆ ವಾಹನ ಚಲಾಯಿಸುವಾಗ ಅಪಘಾತವಾದರೆ ಉಂಟಾಗುವ ಪ್ರಾಣಹಾನಿಯ ಕುರಿತು ಜಾಗೃತಿ ಮೂಡಿಸಿದ ಠಾಣಾಧಿಕಾರಿ ರಾಘವೇಂದ್ರ ಅವರು ಮುಂದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಚಾಲಕರಿಗೆ ಸೂಚಿಸಿ ದಂಡ ವಿಧಿಸಿ ಎಚ್ಚರಿಕೆಯನ್ನ ನೀಡಿದರು.
ಯಾಕ್ರಿ ಹೆಲ್ಮೆಟ್ ಹಾಕೋದಿಲ್ವಾ? ಹಾಂ? ಆಯ್ತು ರೀ, ಏನಾದರೂ ಕೆಲಸ ಮಾಡ್ರಿ, ನೀವು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಲ್ವಾ? ನೋಡಿ, ನೋಡಿ, ತಂಟು ಪ್ರದೇಶಗಳಿದ್ದಾವೆ, ನೀವು ಹೋಗೋ ಟೈಮಲ್ಲಿ ಎಲ್ಲಾದರೂ ಇದಾದ ನಂತರ ತಲೆಗೆ ಎಫೆಕ್ಟ್ ಆಗುತ್ತೆ. ತಲೆಗೆ ಏಟ್ ಬಿಡೋದಲ್ಲ, ಬಾಡಿಯಲ್ಲಿ ಸೆನ್ಸಿಟಿವ್ ಪಾರ್ಟ್ ಅಂದರೆ ತಲೆ ಅಲ್ವಾ? ತಲೆಗೆ ಏಟು ಬಿದ್ದರೆ ಏನು ಮಾಡ್ಕೋಬೇಕು? ಗೊತ್ತಾಗಿಲ್ಲ. ಹೆಲ್ಮೆಟ್ ಹಾಕೋಬೇಕಲ್ವಾ? ಹೆಲ್ಮೆಟ್ ಹಾಕೊಳ್ಳಿ, ನಿಮ್ಮ ಜೀವನ. ಅರ್ಜೆಂಟಲ್ಲ, ಅರ್ಜೆಂಟಲ್ಲೇ ಜೀವ ಹೋಗೋದು, ಅರ್ಜೆಂಟಲ್ಲೇ ಜೀವ ಹೋಗೋದು. ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ. ಹಾಂ? ಹೆಲ್ಮೆಟ್ ಹಾಕೊಳ್ಳಿ, ಮುಂದಾದರೆ ಹೆಲ್ಮೆಟ್ ಹಾಕೊಳ್ಳಿ. ಈ ಫೈನ್ ಕಟ್ಟೋದು ನೀವು ಬದಲಾವಣೆ ಆಗಲಿ ಅಂತ. ಮುಂದಾದರೂ ಚೆನ್ನಾಗಿರ್ಬೇಕು, ಹೆಲ್ಮೆಟ್ ಅದ.
ಎಲ್ಲ ಗಾಡಿಗಳು ನೀವು ಹಾಕ್ಸಿಲ್ಲ ಅಂತ ಇಲ್ಲೇ ವಿಡಿಯೋ ಮಾಡ್ಕೊತಿದ್ದಾರೆ.
ನಾನು ಇವತ್ತು ಟೆಂಪರರಿ ಬಂದಿದ್ದು DL ಬೇಕಾದ್ರೆ.
ಸೀಟ್ ಬೆಲ್ಟೇ ಇಲ್ಲ ಅದ್ರಲ್ಲಿ.
22 ಕಿಲೋಮೀಟರ್ಗೆ ನನಗೆ 1 ಗಂಟೆ ಬೇಕು. 22 ಕಿಲೋಮೀಟರ್ಗೆ 1 ಗಂಟೆ. ಮನೆಯಿಂದ 8 ಗಂಟೆಗೆ ಬಿಟ್ಟರೆ 9:30ಕ್ಕೆ ತಲುಪೋದು ನಾನು. ಯಾವ ಸಾವಿಗೆ ಏನು ಕೆಲಸ ಮಾಡೋಕೆ ಹೋಗೋದು?
ಕೊಡ್ರಿ. ಏನು ಮಾಡೋಕ್ಕಾಗೋದಿಲ್ಲ, ಫೈನ್ ಕಟ್ಕೊಂಡು ಎರಡಿಲ್ಲ ಒಂದು ಆ್ಯಕ್ಚುಲಿ 1,500 ರೂಪಾಯಿ.
ಏನನ್ನ ಡಾಕ್ಯುಮೆಂಟ್ಸ್ ಉಂಟಾ ಅಂತ?
ಎಲ್ಲ ತೋರಿಸಿ. DL ಬೇಕಂತ ಮಾತಾಡೋಕ್ಕೆ ಹೋಗಿ ಸರ್, ಡಾಕ್ಯುಮೆಂಟ್ಸ್ ಬೇಕು. ಅಂಡಿ ಇರ್ತಿರಲ್ಲ.
ಎಲ್ಲ ಕಳೆದು ಹೋಗ್ತಾ ಇರೋದು. ನಾವು ಇಲ್ಲಿಯವರೇ ಸರ್.
ನಾಪೋಕ್ಲು SI.
ನಾವು ಇಲ್ಲಿಯವರೇ.
4170.
ಎಲ್ಲ ಅವರೆಲ್ಲ ಹಾಕೋದು ಹೋಗ್ತಾರೆ.
ಈ ಸಂದರ್ಭ ಸಿಬ್ಬಂದಿಗಳಾದ ವಿಜಯಕುಮಾರ್, ನಾಗರಾಜ್, ಆನಂದ್, ರಂಜಿತ್, ವೆಂಕಟೇಶ್, ಚಾಲಕ ಸಂತೋಷ್ ಪಾಲ್ಗೊಂಡಿದ್ದರು. KODAGU CHANNEL news, Zakariya, Napoklu.